ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ಅರವತ್ತಾರು. ನತಾಶಾ ಅವ್ರು ಕೊಲೆ ಮಾಡಿದ್ದು ಈ ಸೇಲ್ಸ್ ಗರ್ಲ್ ಅಂತ ಶಿವನಿಗೆ ಆಗಲೇ ಗೊತ್ತಾಗಿದೆ. ಹೇಗೆ ಅಂತ ಕೇಳೋಣ ಬನ್ನಿ. ತಪ್ಪನ್ನು ನೀವು ಕಂಡು ಹಿಡಿತೀರಾ ಅಂತ ಅಂದ್ಕೊಂಡಿರಲಿಲ್ಲ ಸರ್ ನಾನು ಎಂದ ಆ ಸೇಲ್ಸ್ ಗರ್ಲ್ ತನ್ನ ತಪ್ಪೊಪ್ಪಿಕೊಳ್ಳಲು ಸಿದ್ಧಳಿದ್ದಳು. ನಮ್ಮ ಕೆಲಸನೇ ಅದು ಅಲ್ವಾ ಮೇಡಮ್. ಅಪರಾಧಿ ಎಷ್ಟೇ ಜಾಣತನದಿಂದ ತನ್ನ ಕೆಲಸ ಮುಗಿಸಿದ್ರೂ ಒಂದಲ್ಲ ಒಂದು ಸುಳಿವನ್ನು ನಮಗೆ ಕೊಟ್ಟೇ ಕೊಡ್ತಾನೆ. ಅದೊಂದು ಸುಳಿವು ಸಾಕು ಪೊಲೀಸರಿಗೆ ಎಂದ ಶಿವ ಅವಳೆದುರು ಕುಳಿತಿದ್ದ. ಅವಳು ಮಾತನಾಡಲಿಲ್ಲ. ನೀವು ನತಾಶಾ ಅವರನ್ನು ಕೊಲೆ ಮಾಡಬೇಕು ಅಂತಾನೆ ಸೇಲ್ಸ್ ಗರ್ಲ್ ಆಗಿ ಅವರಿದ್ದ ಅಪಾರ್ಟ್ಮೆಂಟ್ಗೆ ಹೋಗಿದ್ದೀರಾ. ನೀವು ಹೋಗಿದ್ದ ದಿನ ಅವರು ಮನೆಯಲ್ಲಿ ಇರಲಿಲ್ಲ. ಅದಕ್ಕೆ ಅಕ್ಕಪಕ್ಕದ ಮನೆಗೆ ಹೋಗಿ ನಿಮ್ಮ ಪ್ರಾಡಕ್ಟ್ಸ್ ತೋರಿಸಿ ಅವರಿಗೆ ಮತ್ತೆ ತಗೊಂಡು ಬರ್ತೀನಿ ಅಂತ ಹೇಳಿ ವಾಪಸ್ ಬಂದಿದ್ದೀರಾ. ನಾಲ್ಕು ದಿನ ಬಿಟ್ಟು ಮತ್ತೆ ಅಲ್ಲಿಗೆ ಹೋಗಿದ್ದೀರಾ. ಮೊದಲು ನೀವು ಹೋಗಿದ್ದೇ ನತಾಶಾ ಮನೆಗೆ. ಅಲ್ಲಿ ಅವರನ್ನು ಕೊಲೆ ಮಾಡಿ ಹೊರಗೆ ಬರೋದಕ್ಕೂ ಎದುರಿನ ಮನೆಯವರು ನಿಮ್ಮನ್ನು ನೋಡಿದ್ದಾರೆ. ಅವರಿಗೆ ಅನುಮಾನ ಬರಬಾರ್ದು ಅಂತ ನೀವೇ ಬಾಗಿಲನ್ನು ಹಾಕಿ ಮತ್ತೆ ತಗೊಂಡು ಬರ್ತೀನಿ ಮೇಡಮ್ ಅಂತ ಅವ್ರ ಜೊತೆ ಮಾತಾಡೋ ಹಾಗೆ ನಾಟಕ ಮಾಡಿ ಎದುರಿನ ಮನೆಯವರು ನಂಬೋ ಹಾಗೆ ಮಾಡಿದ್ದೀರಾ. ಆಮೇಲೆ ಮತ್ತೆ ಅಕ್ಕಪಕ್ಕದ ಮನೆಗಳಿಗೆ ಹೋಗಿ ನಿಮ್ಮ ಪ್ರಾಡಕ್ಟ್ ಸೇಲ್ ಮಾಡಿ ಮಾಡಿ ಅಲ್ಲಿಂದ ಬಂದಿದ್ದೀರಾ. ತನಗೆ ಸಿಕ್ಕ ಸುಳಿವುಗಳನ್ನು ಸರಿಯಾಗಿ ತಾಳೆ ಹಾಕಿ ಹೇಳಿದ ಶಿವ. ಅದು ಸರಿಯಾಗಿಯೇ ಇದ್ದಿದ್ದರಿಂದ ಅವಳು ಮಾತನಾಡದೆ ತಲೆ ತಗ್ಗಿಸಿ ನಿಂತಳು. ಅಕ್ಕ, ಇವರು ಏನು ಹೇಳ್ತಿದ್ದಾರೆ? ನೀನು ಕೊಲೆ ಮಾಡಿದೀಯಾ ಎಂದ ಅವಳ ತಮ್ಮ ಕುಳಿತಲ್ಲಿಯೇ. ಹೇಳಿ, ಕೊಲೆ ಯಾಕೆ ಮಾಡಿದ್ದೀರಾ ಕೇಳಿದ ಶಿವ ಅವಳನ್ನೇ ನೋಡುತ್ತಾ. ಸತ್ಯ ಅವನಿಗೆ ತಿಳಿದುಕೊಳ್ಳಬೇಕಾಗಿತ್ತು. ಅವಳು ತನ್ನ ತಮ್ಮನತ್ತ ನೋಡುತ್ತಾ, ಅವನನ್ನು ನೋಡಿದ್ರಲ್ಲ ಸರ್, ನಿಮ್ಮ ಹಾಗೆ ಪೊಲೀಸ್ ಆಗಬೇಕಾದವನು ಹೇಗೆ ಕೂತಿದ್ದಾನೆ ನೋಡಿ. ಅವನ ಈ ಸ್ಥಿತಿಗೆ ಕಾರಣ ಆ ನತಾಶಾ ಸರ್ ಎಂದವಳ ಕಣ್ಣು ತುಂಬಿದವು. ಶಿವ ಕೇಳುತ್ತಾ ಕುಳಿತಿದ್ದ ಸುಮ್ಮನೆ. ಮಲ್ಲಿಕಾರ್ಜುನ ನಿಂತಿದ್ದ. ಜೊತೆಗೆ ಒಬ್ಬಳು ಲೇಡಿ ಕಾನ್ಸ್ಟೇಬಲ್ ನಿಂತಿದ್ದಳು. ನಾನು ಪಿ ಯು ಸಿ ಓದುವಾಗ ನಮ್ಮ ತಾಯಿ ತೀರ್ಕೊಂಡಿದ್ದು ಸರ್. ಆವಾಗಿಂದ ನಾನು ತಾಯಿಯಾಗಿ ಸಾಕಿದ್ದೀನಿ ಇವನನ್ನು. ತಂದೆ ಇವನು ಹುಟ್ಟಿ ಎರಡು ವರ್ಷಕ್ಕೆ ತೀರ್ಕೊಂಡ್ರು. ನಮ್ಮ ಜೀವನ ನಡೆಸೋದಕ್ಕೆ ನಾವೇ ಇಬ್ಬರು ದುಡಿದು ತಿಂತಿದ್ವಿ. ನಮ್ಮ ಈ ಬಡತನ ಕಳಿಬೇಕು ಅಂದರೆ ಚೆನ್ನಾಗಿ ಓದಿ ಪೊಲೀಸ್ ಆಗಬೇಕು ಅಕ್ಕ ಅಂತಿದ್ದ ನನ್ನ ತಮ್ಮ. ಈಗ ನೋಡಿ, ಅವನು ತನ್ನ ಕನಸೆಲ್ಲ ಕಳ್ಕೊಂಡು ಹೇಗೆ ಕೂತಿದ್ದಾನೆ. ಇದಕ್ಕೆಲ್ಲ ಕಾರಣ ಆ ನತಾಶಾ ಎಂದವಳು ಸತ್ಯ ಹೇಳುತ್ತಿದ್ದಳು. ಮಾತು ಮುಂದುವರಿಸಿದವಳು, ಅವತ್ತೊಂದಿನ ನಾವು ರಸ್ತೆಯಲ್ಲಿ ನಡ್ಕೊಂಡು ಬರುವಾಗ ಕುಡಿದು ಡ್ರೈವ್ ಮಾಡ್ತಿದ್ದವಳು ನಶೆಯಲ್ಲಿ ಇವನ ಕಾಲಿನ ಮೇಲೆ ಕಾರ್ ಹತ್ತಿಸಿದ್ಲು ಸರ್. ಅವನ ಪಕ್ಕದಲ್ಲೇ ನಾನು ಇದ್ದೆ. ನನಗೆ ಕೈಗೆ ಗಾಯ ಆಯಿತು ಅಷ್ಟೇ, ಆದರೆ ಅವನ ಕಾಲು ಮುರಿದಿತ್ತು.
ನಾವು ಪೊಲೀಸ್ ಕಂಪ್ಲೇಂಟ್ ಕೂಡ ಮಾಡಿದ್ವಿ, ಹೀಗೆ ನತಾಶಾ ಅವರು ಆಕ್ಸಿಡೆಂಟ್ ಮಾಡಿದ್ದಾರೆ ಅಂತ. ಆದರೆ ಅವರು ದುಡ್ಡಿರೋರು, ದೊಡ್ಡ ಜನ ಅಲ್ವಾ, ಎಲ್ಲನೂ ಫೋನಲ್ಲೇ ಮಾತಾಡಿ ಸರಿ ಮಾಡ್ಕೊಂಬಿಟ್ರು. ನಮ್ಮನ್ನು ಕಂಡು ಕಾಣದೇ ಇರೋ ಹಾಗೆ ಮೂಲೆ ಗುಂಪು ಮಾಡಿದರು. ಸ್ಟೇಷನ್ಗೆ ಕೇಳೋಕೆ ಹೋದರೆ ಐವತ್ತು ಸಾವಿರ ಕೊಟ್ಟು ಕಳಿಸ್ಬಿಟ್ರು. ಅವನ ಜೀವನನೇ ಹಾಳಾದ ಮೇಲೆ ಆ ಹಣ ತಗೊಂಡು ಏನು ಉಪಯೋಗ ಸರ್? ಹೀಗೆ ಆಕ್ಸಿಡೆಂಟ್ ಮಾಡಿದ್ದೀನಿ, ನನ್ನಿಂದ ಒಬ್ಬರ ಜೀವನ ಹಾಳಾಗಿದೆ ಅಂತ ನಮ್ಮನ್ನು ನೋಡೋದಕ್ಕೂ ಬರಲಿಲ್ಲ ಸರ್ ಅವಳು. ಅದು ಹೋಗಲಿ, ಅವಳು ಕೊಟ್ಟಿದ್ದ ಹಣ ಅವನ ಟ್ರೀಟ್ಮೆಂಟ್ಗೂ ಸಾಕಾಗಲಿಲ್ಲ ನನಗೆ. ಆಪ್ರೇಷನ್ಗೆ ಲಕ್ಷಗಟ್ಟಲೆ ಖರ್ಚಾಗುತ್ತೆ ಅಂದರು. ನನ್ನ ಪುಣ್ಯ, ಆ ಆಸ್ಪತ್ರೆ ಮುಖ್ಯಸ್ಥೆ ಶಕ್ತಿ ಮೇಡಮ್ ತುಂಬ ಒಳ್ಳೆಯವರು. ನನ್ನ ಹತ್ರ ಎಷ್ಟು ಹಣ ಇದೆಯೋ ಅಷ್ಟೇ ಹಣ ಕಟ್ಟು ಅಂದರು. ಫ್ರೀಯಾಗಿ ಆಪ್ರೇಷನ್ ಮಾಡಿಸಿದರು. ಪ್ರಾಣ ಉಳಿಸೋ ಅಂಥವ್ರು ಇರೋ ಈ ಜಗತ್ತಲ್ಲಿ ಬೇರೆಯವ್ರ ಪ್ರಾಣಕ್ಕೆ ಲೆಕ್ಕ ಕೊಡದೇ ಇರೋ ಈ ನತಾಶಾ ಅಂಥವರು ಇದ್ದಾರೆ. ಅವಳನ್ನು ಸುಮ್ಮನೆ ಬಿಡಬಾರ್ದು ಅನ್ನಿಸ್ತು. ಯಾಕಂದರೆ ಅವಳಿಂದಾನೇ ಇವನ ಕನಸು ಜೀವನ ಹಾಳಾಗಿದ್ದು. ಅದಕ್ಕೆ ಅವಳನ್ನು ಸಾಯಿಸಬೇಕು ಅಂತ ಪ್ಲ್ಯಾನ್ ಮಾಡಿದೆ ಸರ್. ಉದ್ದಿನ ಕಡ್ಡಿ ಫ್ಯಾಕ್ಟ್ರಿ ಕೆಲಸ ಬಿಟ್ಟು ಸೇಲ್ಸ್ ಗರ್ಲ್ ಆಗಿ ಕೆಲಸಕ್ಕೆ ಸೇರಿಕೊಂಡೆ. ಅವಳಿದ್ದ ಅಪಾರ್ಟ್ಮೆಂಟ್ಗೆ ಸೇಲ್ಸ್ ಗರ್ಲ್ ಆಗಿ ಹೋದೆ. ಮೊದಲು ಹೋಗಿದ್ದ ದಿನ ಅವರು ಇರಲಿಲ್ಲ ಮನೇಲಿ. ನನಗೂ ಗೊತ್ತಾಗಲಿಲ್ಲ. ಅದಕ್ಕೆ ಅವ್ರ ಅಕ್ಕಪಕ್ಕದ ಮನೆಯವರನ್ನು ಮಾತಾಡಿಸಿ ಅಲ್ಲಿ ನಾನು ಮಾರೋ ಪ್ರಾಡಕ್ಟ್ಸ್ ತೋರಿಸಿ ಮತ್ತೆ ಬರ್ತೀನಿ ಅಂತ ಹೇಳಿ ಬಂದೆ. ಅದು ನನಗೆ ಅನುಕೂಲ ಆಯಿತು ಮತ್ತೊಮ್ಮೆ ಹೋಗೋದಕ್ಕೆ. ಅದಕ್ಕೆ ನಾಲ್ಕು ದಿನ ಬಿಟ್ಟು ಮತ್ತೆ ಹೋದೆ. ಅವತ್ತು ಮೊದಲೇ ಅವಳ ಮನೆಗೆ ಹೋದೆ. ನನ್ನ ಒಳ್ಳೆಯದಕ್ಕೋ ಕೆಟ್ಟದಕ್ಕೋ ಗೊತ್ತಿಲ್ಲ, ಅವಳು ಅವತ್ತು ಮನೇಲಿದ್ಲು. ಸೇಲ್ಸ್ ಗರ್ಲ್ ಆಗಿಯೇ ಅವಳ ಮನೆ ಒಳಗಡೆ ಹೋದೆ. ಚೆನ್ನಾಗಿ ಮಾತಾಡಿಸಿದ್ಲು. ಅವಳು ಆಕ್ಸಿಡೆಂಟ್ ಮಾಡಿದ್ದು ನನ್ನ ತಮ್ಮನಿಗೆ ಅನ್ನೋದು ಅವಳಿಗೆ ಗೊತ್ತಿರಲಿಲ್ಲ. ಪ್ರಾಡಕ್ಟ್ಸ್ ತೋರಿಸುವಾಗ ನೀರು ಕೇಳಿದೆ. ಅವಳು ಒಳಗೆ ನೀರು ತರೋದಕ್ಕೆ ಹೋದಾಗ ನಾನು ಅವಳ ಹಿಂದೆಯೇ ಹೋಗಿ ಅವಳ ಬಾಯಿ ಮುಚ್ಚಿ ಅವಳನ್ನು ಕೋಣೆಗೆ ಕರ್ಕೊಂಡು ಹೋದೆ. ಬಾಗಿಲು ಹಾಕಿ ಅವಳ ಕೈಕಾಲು ಕಟ್ಟಿ ಅವಳಿಗೆ ಬಲವಂತವಾಗಿ ನಿದ್ದೆ ಮಾತ್ರೆ ನುಂಗಿಸಿದೆ. ತುಂಬ ಕಷ್ಟ ಆಯಿತು ಅದನ್ನು ಮಾಡೋದಕ್ಕೆ. ಯಾರಾದರೂ ಬಂದರೆ ಅನ್ನೋ ಭಯ ಇತ್ತು. ಆದರೆ ಅದಕ್ಕಿಂತ ಹೆಚ್ಚು ಅವಳು ನನ್ನ ತಮ್ಮನಿಗೆ ಅನ್ಯಾಯ ಮಾಡಿರೋ ಸೇಡಿತ್ತು, ದ್ವೇಷ ಇತ್ತು, ಕೋಪ ಇತ್ತು. ಮಾತ್ರೆ ನುಂಗಿಸಿ ಚೆನ್ನಾಗಿ ನೀರು ಕುಡಿಸಿದೆ. ಸಿಕ್ಕಿಬಿದ್ದರೆ ಅಂತ ಮಾತ್ರೆಗಳನ್ನ ಮೊದಲೇ ನನ್ನ ಚೀಲದಲ್ಲಿ ಬಿಡಿಸಿ ಇಟ್ಕೊಂಡು ಹೋಗಿದ್ದೆ. ನಾನು ಅಂದ್ಕೊಂಡ ಹಾಗೆ ಎಲ್ಲನೂ ಆಗಿತ್ತು. ಅಂಥವರು ಬದುಕಿದ್ರೆ ನಮ್ಮಂಥ ಇನ್ನೂ ಎಷ್ಟು ಜೀವಗಳು ಕನಸನ್ನು ಕಳ್ಕೊತಿದ್ವೋ ಗೊತ್ತಿಲ್ಲ. ಅವಳನ್ನು ಸಾಯಿಸಿದ ಮೇಲೆ ನೆಮ್ಮದಿ ಸಿಕ್ಕಿದ್ದು ನನಗೆ ಎಂದವಳು ಕಣ್ಣೀರು ಒರೆಸಿಕೊಂಡಳು. ಅವಳಿಗೆ ಗೊತ್ತಿರಲಿಲ್ಲ ತನಗೆ ಸಹಾಯ ಮಾಡಿದ ಆಸ್ಪತ್ರೆಯ ಒಡತಿ ಈಗ ತನ್ನ ಮುಂದೆ ಕುಳಿತಿರುವವನಿಗೂ ಒಡತಿಯೇ ಎಂದು. ನಿಮಗೆ ಅನ್ಯಾಯ ಆಗಿತ್ತು ಒಪ್ಕೋತೀನಿ. ನೀವು ಅವರಿಗೆ ಶಿಕ್ಷೆ ಕೊಡೋದಕ್ಕೆ ನೋಡಿದ್ದು ಒಳ್ಳೆಯ ಯೋಚನೆ ಇರಬಹುದು. ಆದರೆ ನೀವು ಆಯ್ಕೆ ಮಾಡ್ಕೊಂಡ ದಾರಿ ತಪ್ಪು ಎಂದ ಶಿವ ಅವಳನ್ನೇ ನೋಡುತ್ತಾ. ನಾನು ಅವಳಿಗೆ ಶಿಕ್ಷೆ ಕೊಡಿಸೋದಕ್ಕೆ ಮೊದಲು ಕಾನೂನಿಗೆ ಬೇಡ್ಕೊಂಡಿದ್ದು ಅಲ್ವಾ ಸರ್? ನಮ್ಮಂಥವ್ರನ್ನ ಕಾಪಾಡೋ ಆ ಕಾನೂನು ಅಂಥವ್ರ ಗುಲಾಮ ಆದಾಗ ನಾವೇನು ಮಾಡೋಣ ಹೇಳಿ?
ನಿಮಗೆ ಅನ್ಯಾಯ ಮಾಡಿದೋರಿಗೆ ಖಂಡಿತ ಶಿಕ್ಷೆ ಆಗುತ್ತೆ. ಆದರೆ ನೀವು ಅವರಿಗೆ ಕೊಟ್ಟ ಶಿಕ್ಷೆಯಿಂದ ನಿಮ್ಮ ತಮ್ಮನ ಕಾಲು ಸರಿ ಹೋಯ್ತಾ? ಇಲ್ಲ. ಬದಲಿಗೆ ನಿಮ್ಮಿಂದ ನಿಮಗೆ ಗೊತ್ತಿಲ್ಲದೆ ಇನ್ನೊಂದು ಅನ್ಯಾಯ ಆಗ್ಬಿಡ್ತು. ನೀವು ಕೊಲೆ ಮಾಡಿದ ನತಾಶಾ ಪ್ರೆಗ್ನೆಂಟ್ ಇದ್ರು. ಏನೂ ಅರಿಯದ, ಇನ್ನೂ ರೂಪನೇ ಪಡೆದೇ ಇರೋ ಜೀವ ನತಾಶಾ ಅವ್ರ ಹೊಟ್ಟೆಯಲ್ಲಿತ್ತು. ನಿಮಗೆ ಗೊತ್ತಿಲ್ಲದೆ ಆ ಜೀವ ಕೂಡ ಬೂದಿ ಆಗ್ಬಿಡ್ತು ಎಂದ ಶಿವನ ಮಾತು ಅವಳ ಕರುಳು ಕಿವುಚಿದ್ದು ಸುಳ್ಳಲ್ಲ. ಏನು ಸರ್ ಹೇಳ್ತಿದ್ದೀರಾ ನೀವು? ಆಶ್ಚರ್ಯದಿಂದ ಕೇಳಿದಳು. ನಿಜಾನೇ ಹೇಳ್ತಿರೋದು ನಾನು. ದುಡುಕ್ಬಿಟ್ರಿ ನೀವು ಎಂದವ ಎದ್ದು ನಿಂತ. ಅವಳು ಪಶ್ಚಾತ್ತಾಪದಿಂದ ನಿಂತಳು ಅಳುತ್ತಾ. ನೀವು ಸಿಕ್ಕಿ ಬೀಳಬಾರದು ಅಂತ ಮಾತ್ರೆಗಳನ್ನ ಬಿಡಿಸಿ ಇಟ್ಕೊಂಡು ಹೋಗಿದ್ದೇ ನಮಗೆ ಸುಳಿವಾಯಿತು. ನತಾಶಾ ಅವರು ಮನೆಯಲ್ಲಿ ಮಾತ್ರೆ ರ್ಯಾಪರ್, ಬಾಟಲ್ ನಮಗೆ ಸಿಗಲಿಲ್ಲ. ಆಗಲೇ ಗೊತ್ತಾಯಿತು ಇದು ಕೊಲೆ ಅಂತ. ಸಿ ಸಿ ಟಿವಿಯಲ್ಲಿ ನಿಮ್ಮನ್ನು ನೋಡಿದಾಗಲೂ ನಿಮ್ಮ ಮೇಲೆ ಅನುಮಾನ ಬರಲಿಲ್ಲ. ಆದರೆ ನಿಮ್ಮ ಬಗ್ಗೆ ಕ್ಲೂ ಸಿಕ್ಕಿದ್ದು ಹೇಗೆ ಗೊತ್ತಾ ನಿಮಗೆ? ಕೇಳಿದ ಅವಳನ್ನೇ ನೋಡುತ್ತಾ. ಯಾರು ಸರ್? ಕೇಳಿದವಳು ಅಪರಾಧಿಯಾಗಿದ್ದಳು. ನೀವು ಹೊಗಳಿದ್ರಲ್ಲ ಶಕ್ತಿ ಅವರೇ ಎಂದ ಅವ. ಅವಳು ಅರ್ಥವಾಗದೆ ಅವನನ್ನೇ ನೋಡಿದಳು. ನಿಮಗೆ ಆಸ್ಪತ್ರೆಯಲ್ಲಿ ಸಹಾಯ ಮಾಡಿದ ಶಕ್ತಿ ಮೇಡಮ್ ಬೇರೆ ಯಾರೋ ಅಲ್ಲಮ್ಮ, ನಮ್ಮ ಶಿವ ಸರ್ ಹೆಂಡತಿ ಅವರು ಎಂದ ಮಲ್ಲಿಕಾರ್ಜುನ. ನಿಮಗೆ ಸಹಾಯ ಮಾಡಿದ್ದನ್ನೇ ಹೇಳಿದ್ಲು ಅವಳು ನನ್ನ ಮುಂದೆ. ಆದರೆ ಅದೇ ಸಹಾಯ ನಿಮ್ಮ ತಪ್ಪನ್ನು ಹುಡುಕಿ ಕೊಡ್ತು ಎಂದ ಶಿವ. ಅವಳು ಮೌನಿಯೇ ಮಾಡಿದ್ದ ತಪ್ಪಿಗೆ. ಅವಳ ಮಾತುಗಳನ್ನು ಕೇಳಿ ಮನಸ್ಸಿಗೆ ಕಷ್ಟವೆನಿಸಿದರೂ ತನ್ನ ಕರ್ತವ್ಯ ಬಿಡದವ ತನ್ನ ಜೊತೆ ಬಂದಿದ್ದ ಲೇಡಿ ಕಾನ್ಸ್ಟೇಬಲ್ಗೆ ಕಣ್ಣಲ್ಲೇ ಸನ್ನೆ ಮಾಡಿದ ಅವಳನ್ನು ಬಂಧಿಸುವಂತೆ. ಕಾನ್ಸ್ಟೇಬಲ್ ಮುಂದೆ ಬಂದು ಅವಳ ಕೈ ಹಿಡಿದಳು. ಸರ್, ನನ್ನ ತಮ್ಮ? ಕೇಳಿದಳು ಶಿವನನ್ನೇ ನೋಡುತ್ತಾ. ಯೋಚನೆ ಮಾಡಬೇಡಿ ಅವನ ಬಗ್ಗೆ. ಅವನ ಕಾಲಿನ ಆಪರೇಷನ್ಗೆ ಸಹಾಯ ಮಾಡಿದ್ರಲ್ಲ, ಅವ್ರ ಟ್ರಸ್ಟ್ ಇದೆ. ಅವನು ಅಲ್ಲಿರ್ತಾನೆ. ಅವನ ಜೀವನಕ್ಕೆ ದಾರಿನ ಅವರೇ ಹುಡುಕಿ ಕೊಡ್ತಾರೆ ಎಂದ ಶಕ್ತಿಯ ಮೇಲೆ ನಂಬಿಕೆ ಇಟ್ಟು. ಅವನ ಮಾತಿಗೆ ತಕ್ಷಣ ಶಿವನ ಕಾಲು ಹಿಡಿದವಳು, ನನ್ನ ತಮ್ಮನಿಗೆ ಒಂದು ಜೀವನ ರೂಪಿಸ್ಕೊಡಿ ಸರ್, ನಾನು ನಿಮ್ಮಿಬ್ಬರ ಋಣ ಯಾವತ್ತೂ ಮರೆಯೋದಿಲ್ಲ ಬೇಡಿದಳು ಅಳುತ್ತಾ. ಏಳು ಮೇಲೆ, ಏನಿದೆಲ್ಲ ಎಂದವ ಅವಳಿಂದ ಸರಿದ. ಅವಳು ಮೇಲೆದ್ದಳು. ಹೇಳಿದ್ನಲ್ಲ, ಅವನ ಜೀವನಕ್ಕೆ ದಾರಿನ ಶಕ್ತಿ ತೋರಿಸ್ತಾಳೆ ಎಂದವ ಮನೆಯಿಂದ ಹೊರಬಂದ. ಅವನ ಜೊತೆ ಮಲ್ಲಿಕಾರ್ಜುನ ಮತ್ತು ಲೇಡಿ ಕಾನ್ಸ್ಟೇಬಲ್ ಹೊರಬರುವುದಕ್ಕೂ ಆ ಸೇಲ್ಸ್ ಗರ್ಲ್ ಓಡಿ ತನ್ನ ತಮ್ಮನ ಬಳಿ ಹೋಗಿ ಕುಳಿತಳು ಅಳುತ್ತಾ. ಅಕ್ಕ, ನನ್ನ ಜೀವನ ಸರಿ ಆಗೋದಿಲ್ಲ ಅಂತ ಗೊತ್ತಿದ್ರೂ ನೀನು ಅವರನ್ನು ಕೊಂದಿದ್ದು ತಪ್ಪು ಅಕ್ಕ ಎಂದವನ ಕಣ್ಣಲ್ಲೂ ನೀರಿತ್ತು. ಕ್ಷಮಿಸ್ಬಿಡು ನನ್ನ ಎಂದಳು ಅಳುತ್ತಾ. ಅಳಬೇಡ ಅಕ್ಕ, ನೀನು ಆದಷ್ಟು ಬೇಗ ಹೊರಗಡೆ ಬರ್ತೀಯ, ಆಗ ಮತ್ತೆ ನಮ್ಮಿಬ್ಬರ ಜೀವನ ಕಟ್ಟೋಣ ನಾವು ಎಂದವ ತನ್ನ ಅಕ್ಕನಿಗೆ ಭರವಸೆ ಕೊಟ್ಟ. ಕಾನ್ಸ್ಟೇಬಲ್ ಬಂದು ಅವಳ ಕೈ ಹಿಡಿದಳು ಕರೆದುಕೊಂಡು ಹೋಗಲು. ಮಲ್ಲಿಕಾರ್ಜುನ್, ಇವರು ಕಂಪ್ಲೇಂಟ್ ಕೊಟ್ಟಿರೋ ಸ್ಟೇಷನ್ನಲ್ಲಿ ಯಾರಿದ್ದಾರೆ ನೋಡಿ, ಅವರು ಸಸ್ಪೆಂಡ್ ಅಂತ ಹೇಳಿಬಿಡಿ ಅವರಿಗೆ ಎಂದ ಶಿವ ಸ್ಟೇಷನ್ನಿನತ್ತ ನಡೆದ.
ಅವನಿಗೆ ಶಕ್ತಿ ಆಕೆಯ ಬಗ್ಗೆ ಸುಳಿವು ಕೊಟ್ಟಾಗಲೇ ಅನುಮಾನ ಮೂಡಿತ್ತು. ಇಲ್ಲಿಯವರೆಗೂ ಅವಳ ಮೇಲೆ ಅನುಮಾನ ಪಡದವ ಅವಳು ಕೆಲಸ ಬದಲಾಯಿಸಿದ್ದನ್ನು ಶಕ್ತಿ ಹೇಳಿದಾಗ ಯೋಚನೆ ಮಾಡಲು ಶುರು ಮಾಡಿದ್ದ. ಕೇಸ್ ಶುರುವಾದಾಗಿನಿಂದ ಅವಳ ಬಗ್ಗೆ ಸಿಕ್ಕ ಮಾಹಿತಿಗಳನ್ನು ಒಂದೊಂದಾಗಿ ನೆನಪಿಸಿಕೊಂಡಿದ್ದ. ನತಾಶಾ ಮನೆಯ ಎದುರಿಗಿದ್ದ ಹೆಂಗಸು ಸೇಲ್ಸ್ ಗರ್ಲ್ ತಾನಾಗಿಯೇ ಮಾತನಾಡುತ್ತ ಹೊರಬಂದಳೆಂದು ಹೇಳಿದ್ದು, ಮೊದಲನೇ ಬಾರಿ ನತಾಶಾ ಮನೆಗೆ ಬಂದಾಗ ಬಾಗಿಲು ಓಪನ್ ಮಾಡದಿರುವುದನ್ನು ಅವರ ಬಳಿಯೇ ಕೇಳಿದ್ದನ್ನು ನೆನಪಿಸಿಕೊಂಡ. ಅವನ ಅನುಮಾನ ಆಗ ಇನ್ನೂ ಹೆಚ್ಚಾಗಿತ್ತು. ಹಾಗಾಗಿ ಮರುದಿನ ಬೇಗನೆಯೇ ಅವಳ ಅಡ್ರೆಸ್ ಹುಡುಕಿ ಬಂದಿದ್ದ. ಅನುಮಾನದಿಂದ ಬಂದವನಿಗೆ ಸಮಸ್ಯೆಯೇ ಬಗೆಹರಿದಿತ್ತು. ಸ್ಟೇಷನ್ನಿಗೆ ಬಂದವ ಗೀತಾ ಮತ್ತು ವಸಂತ್ರನ್ನು ಕರೆದು ನಡೆದಿದ್ದ ಎಲ್ಲವನ್ನೂ ತಿಳಿಸಿದ. ಸೇಲ್ಸ್ ಗರ್ಲ್ ಆಗಿದ್ದವಳಿಂದ ಮತ್ತೆ ಎಲ್ಲ ಹೇಳಿಕೆ ಪಡೆದು ಅವಳನ್ನು ಕಾನೂನಿಗೆ ಒಪ್ಪಿಸಿದ್ದ. ನಿನ್ನನ್ನ ಕೇಳದೆ ಒಬ್ರಿಗೆ ಮಾತು ಕೊಟ್ಟಿದ್ದೀನಿ ಸಪ್ಲೈಯರ್ ಹೆಂಡ್ತಿ ಎಂದವ ಅವಳ ಮುಂದೆ ಆಸ್ಪತ್ರೆಯಲ್ಲಿ ಕುಳಿತಿದ್ದ. ಸಮಯ ಸಂಜೆಯ ಆರು ಮೂವತ್ತಾಗಿತ್ತು. ಏನದು? ಕೇಳಿದಳು ಅವನನ್ನೇ ನೋಡುತ್ತ. ಮೊದಲು ನಿನಗೆ thanks ಹೇಳಬೇಕು ನಾನು. ನೀನು ಕೊಟ್ಟಿದ್ದ ಸುಳಿವಿನಿಂದ ನತಾಶಾ ಕೇಸ್ ಸಾಲ್ವ್ ಆಯಿತು ಎಂದ ಚಂದದಿಂದ ಅವಳನ್ನೇ ನೋಡುತ್ತ. ಹೌದಾ, ಏನಾಯ್ತು ಅವಳ ಕೇಸ್? ಆ ಹುಡುಗಿಯಿಂದ ಏನಾದರೂ ಹೆಲ್ಪ್ ಆಯ್ತಾ? ಕೇಳಿದವಳಿಗೆ ಇನ್ನೂ ಸುದ್ದಿ ಗೊತ್ತಿರಲಿಲ್ಲ. ಬೆಳಗ್ಗೆಯಿಂದ ಅವಳು ಟಿವಿ ಕೂಡ ನೋಡಿರಲಿಲ್ಲ. ಅವಳಿಂದ ಹೆಲ್ಪ್ ಅಲ್ಲ ಶಕ್ತಿ, ಅವಳೇ ಕೊಲೆ ಮಾಡಿದ್ದು. ವಾಟ್, ಅವಳಾ? ಆಶ್ಚರ್ಯದಿಂದ ಕೇಳಿದಳು. ಹೌದು ಅವಳೇ ಎಂದವ ಅವಳು ಹೇಳಿದ್ದನ್ನೆಲ್ಲ ಶಕ್ತಿಗೆ ಹೇಳಿದ. ಸೋ ಸ್ಯಾಡ್ ಅಲ್ವಾ? ಅವಳ ತಮ್ಮನಿಗೋಸ್ಕರ ಕೊಲೆ ಮಾಡಿದವಳಿಗೆ ಅರ್ಥ ಆಗ್ಲಿಲ್ವಾ ಈಗ ಅವಳ ತಮ್ಮ ಒಂಟಿಯಾದ ಅಂತ? ಅವಳ ತಮ್ಮನ್ನ ಯಾರು ನೋಡ್ಕೋತಾರೆ ಈಗ? ಕೇಳಿದಳು ಅವನಿಗೆ. ಅದಕ್ಕೆ ಮಾತು ಕೊಟ್ಟು ಬಂದಿರೋದು ನಾನು. ಅಂದರೆ? ಅರ್ಥವಾಗದೆ ಕೇಳಿದಳು. ನಿನ್ನ ಟ್ರಸ್ಟ್ನಲ್ಲಿ ಅವನಿಗೊಂದು ಕೆಲಸ ಕೊಡಬೇಕು ನೀನು. ಅವನು ಅದೇ ಕೆಲಸ ಮಾಡ್ತಾ ಆ ಟ್ರಸ್ಟ್ನಲ್ಲೇ ಇರ್ತಾನೆ. ಇದೇ ಮಾತನ್ನು ಕೊಟ್ಟು ಬಂದಿದ್ದೀನಿ ನಾನು ಅವಳಿಗೆ ಎಂದ ತಾನು ಕೊಟ್ಟ ಮಾತನ್ನು ಹೇಳುತ್ತ. ಅವಳು ಮಾತನಾಡಲಿಲ್ಲ. ಕೋಪ ಮಾಡಿಕೊಂಡು ಚೀರಾಡಬೇಡ ಶಕ್ತಿ, ಇದು ಆಸ್ಪತ್ರೆ. ನನಗೆ ಅವ್ರ ಪರಿಸ್ಥಿತಿ ನೋಡಿ ತುಂಬ ಬೇಜಾರಾಯಿತು, ಅದಕ್ಕೆ ಎಂದವನ ಧ್ವನಿ ಸಣ್ಣದಾಯಿತು. ಒಳ್ಳೆಯದನ್ನೇ ಮಾಡಿದೀಯ ಶಿವ ಎಂದಳು ನಗುತ್ತ. ಅಬ್ಬಾ, ಈಗ ಸಮಾಧಾನ ಆಯಿತು ನನಗೆ. ಎಲ್ಲಿ ನನಗೆ ಕೇಳ್ದೇನೆ ನೀನೇ ಎಲ್ಲ ಮಾತು ಕೊಟ್ಟಿದ್ದೀಯಾ ಅಂತ ನನ್ನ ಮೇಲೆ ಕೋಪ ಮಾಡ್ಕೋತೀಯೋ ಅಂದ್ಕೊಂಡಿದ್ದೆ. ಬೇಕೆಂದೇ ಕಾಲೆಳೆದ. ಒಳ್ಳೆಯದಕ್ಕೆ ಬೈಯೋದಿಲ್ಲ, ತಪ್ಪಿಗೆ ಶಿಕ್ಷೆ ಕೊಡಿಸದೇ ಇರೋದಿಲ್ಲ ಈ ಶಕ್ತಿ ಎಂದಳು ಗರ್ವದಿಂದ. ಹ್ಞೂ, ಶಿವನಿಗೆ ತಕ್ಕನಾದ ಶಕ್ತಿ ನೀನು ಎಂದವನಿಗೂ ಹೆಮ್ಮೆ ಅವಳ ಗುಣಕ್ಕೆ. ನಾನು ನಿನಗೆ ತಕ್ಕವಳಲ್ಲ ಅಂದಿದ್ದೆ? ಮದುವೆಗೂ ಮೊದಲು ಅವ ಅಂದಿದ್ದ ಮಾತು ನೆನಪಿಸಿದಳು. ನೀನು ನನ್ನನ್ನು ಮದುವೆ ಆಗೋದಿಲ್ಲ ಅಂದಿದ್ದೆ, ಈಗ ಆಗಿಲ್ವಾ? ಅವಳಿಗೆ ಪ್ರಶ್ನೆ ಮಾಡಿದ. ಹ್ಞೂ, ಈಗ ಕೇಸ್ ಮುಗೀತು, ಮುಂದೆ? ಕೇಳಿದಳು ತನ್ನ ಆಸೆ ಅವನ ಬಾಯಿಂದಲೇ ಹೊರಬರಲಿ ಎಂದು. ಈಗ ನಾವಿಬ್ಬರು ಶಾಪಿಂಗ್ ಹೋಗ್ತಿದ್ದೀವಿ. ಶಾಪಿಂಗ್ ಮುಗಿಸಿ ಊಟ ಮಾಡಿ ಮನೆಗೆ ಹೋಗ್ತಿದ್ದೀವಿ ಅಷ್ಟೇ. ಅವ ಮೊದಲೇ ಎಲ್ಲ ತನ್ನ ಉಪಾಯದಂತೆ ಹೇಳಿದ.
Thank you ನನಗೋಸ್ಕರ ಕೆಲಸದಿಂದ ಫ್ರೀ ಆಗಿದ್ದಕ್ಕೆ ಎಂದವಳು ಮೇಲೆದ್ದಳು ಅವನ ಜೊತೆ. ಇಬ್ಬರೂ ಕೈ ಹಿಡಿದು ಹೊರ ನಡೆದರು. ಶಾಪಿಂಗ್, ಡಿನ್ನರ್ ಯಾವುದನ್ನೂ ನಾನು ಕೇಳಿರಲಿಲ್ಲ. ಆದರೂ ಎಲ್ಲಾನು ಮಾಡಿದೆ, ಖುಷಿ ಆಯಿತು. ಆದರೆ ನಾನು ಕೇಳಿದ್ರ ಬಗ್ಗೆ ಮಾತಾಡಲೇ ಇಲ್ವಲ್ಲ ನೀನು ಎಂದವಳು ಅವ ಕೊಡಿಸಿದ್ದ ಸೀರೆಗಳನ್ನು ಮತ್ತೊಮ್ಮೆ ತೆಗೆದು ನೋಡುತ್ತಿದ್ದಳು ಕನ್ನಡಿಯ ಮುಂದೆ ನಿಂತು. ಯಾವುದ್ರ ಬಗ್ಗೆ? ಕೇಳಿದವ ಮಂಚದಲ್ಲಿ ಅಡ್ಡವಾಗಿ ಮಲಗಿ ಮೊಬೈಲ್ ನೋಡುತ್ತಿದ್ದ. ನಿನಗೆ ನೆನಪಿದ್ದೇ ಇರುತ್ತೆ ಶಿವ, ನಾಟಕ ಮಾಡಬೇಡ ಎಂದಳು ಅವನತ್ತ ನೋಡುತ್ತ. ಏನು ಅಂತ ಸರಿಯಾಗಿ ಹೇಳು ಶಕ್ತಿ ಎಂದ ಅವಳತ್ತ ನೋಡದೆ. ಕೈಯಲ್ಲಿದ್ದ ಸೀರೆಗಳನ್ನು ಅಲ್ಲಿಯೇ ಬಿಟ್ಟು ಅವನ ಮುಂದೆ ಬಂದು ನಿಂತವಳು ಇಬ್ಬರೂ ಎಲ್ಲಿಗಾದರೂ ಎರಡು ದಿನ ಹೊರಗಡೆ ಸುತ್ತಾಡೋಕೆ ಹೋಗೋಣ ಅಂದಿದ್ದೆ. ಇದು ನಿನಗೆ ಚೆನ್ನಾಗಿ ನೆನಪಿದೆ ಅಂತ ಗೊತ್ತು ನನಗೆ ಎಂದಳು ಅವನನ್ನೇ ದಿಟ್ಟಿಸಿ. ತನ್ನ ಕೈಯಲ್ಲಿದ್ದ ಮೊಬೈಲ್ ಪಕ್ಕಕ್ಕಿಟ್ಟು ಮೇಲೆದ್ದು ಕುಳಿತು ಅವಳ ಕೈ ಹಿಡಿದು ಅವಳನ್ನು ತನ್ನ ಮೇಲೆ ಎಳೆದುಕೊಂಡವ ಅವಳ ಜೊತೆ ಹಾಸಿಗೆಯಲ್ಲಿ ಬಿದ್ದ. ಅಮ್ಮ ಎಂದು ಹೆದರಿ ಅವನನ್ನು ಬಿಗಿಯಾಗಿ ಅಪ್ಪಿದಳು ಶಕ್ತಿ. ಅವಳನ್ನು ಪಕ್ಕದಲ್ಲಿ ಸರಿಸಿ ಅವಳ ಮೇಲೆ ಬಾಗಿದವ ನಿನ್ನೀ ಮಾತು ಚೆನ್ನಾಗಿ ನೆನಪಿದೆ ಶಕ್ತಿ ಎಂದವ ಅವಳ ಕೊರಳಿಗೆ ಅಂಟಿದ್ದ ಕೂದಲನ್ನು ಸರಿಸಿದ ತನ್ನ ಬೆರಳುಗಳಿಂದ. ನನಗೆ ಗೊತ್ತಿದೆ ಅದು. ಅದಕ್ಕೆ ಉತ್ತರ ಕೊಡು ನೀನು. ನಿನ್ನ ಸಪ್ಲೈಯರ್ ಬುದ್ಧಿ ತೋರಿಸ್ಬೇಡ ಎಂದಳು ಅವನ ಕೊರಳಪಟ್ಟಿ ಹಿಡಿದು. ಸಪ್ಲೈಯರ್ ಬುದ್ಧಿ ಅಂದರೆ? ಕೇಳಿದ ಅವಳ ಕುತ್ತಿಗೆಯ ಸುತ್ತ ತನ್ನ ಬಿಸಿ ಉಸಿರು ಸೋಕಿಸಿ. ಗೊತ್ತಿದ್ದು ಗೊತ್ತಿಲ್ಲದವರ ಹಾಗೆ ನಾಟಕ ಮಾಡೋದು. ನಾಳೆ ನಾನು ದೆಹಲಿಗೆ ಹೋಗ್ತಿದ್ದೀನಿ, ಟ್ರೈನಿಂಗ್ ಇದೆ ಎಂದವ ಅವಳೆದೆಯ ಮೇಲೆ ಮುತ್ತಿಟ್ಟ. ವಾಟ್, ದೆಹಲಿಗಾ, ಯಾಕೆ? ಅವನನ್ನು ಸರಿಸಿ ಕೇಳಿದಳು. ತಲೆ ಎತ್ತಿ ಅವಳನ್ನೇ ನೋಡಿದವ ಹೇಳಿದ್ನಲ್ಲ ಟ್ರೈನಿಂಗ್ ಇದೆ ಅಂತ ಎಂದ ಮತ್ತೆ ಅವಳ ಕೊರಳಲ್ಲಿ ಮುಖ ಹುದುಗಿಸಿ. ಅವನ ಮಾತಿಗೆ ಕೋಪಗೊಂಡ ಶಕ್ತಿ ಅವನ ತಲೆ ಹಿಡಿದು ಪಕ್ಕಕ್ಕೆ ಸರಿಸಿ ಅಂದರೆ ನಾನು ಸುತ್ತಾಡೋಕೆ ಹೋಗೋಣ ಅಂದಿದ್ದು ಏನೂ ಆಗೋದಿಲ್ಲ ಅಂತಾಯ್ತು. ಅದಕ್ಕೆ ಶಾಪಿಂಗ್, ಡಿನ್ನರ್ ಅಂತ ಹೊರಗಡೆ ಕರ್ಕೊಂಡು ಹೋಗಿದ್ದೆ ಅನ್ನು, ನನ್ನನ್ನು ಸುಮ್ಮನಿರಿಸೋದಕ್ಕೆ ಎಂದಳು ಪಟಪಟನೆ. ತಪ್ಪಾಗಿ ತಿಳ್ಕೊಂಡಿದ್ಯಾ ಸಪ್ಲೈಯರ್ ಹೆಂಡ್ತಿ. ಒಂದು ತಿಂಗಳು ನಿನ್ನನ್ನು ಬಿಟ್ಟಿರಬೇಕಲ್ಲ, ಅದಕ್ಕೆ ಕರ್ಕೊಂಡು ಹೋಗಿದ್ದು ಸವಿನೆನಪಿಗೆ ಎಂದು ಅವಳನ್ನು ಅಪ್ಪಿದ ಮತ್ತೆ. ಆದರೆ ಇದೆಲ್ಲ ನನಗೆ ಬೇಕಾಗಿಲ್ಲ, ನೀನು ಎಲ್ಲಿಗೂ ಹೋಗೋದು ಬೇಡ ಎಂದಳು ಕೋಪ ಬಿಟ್ಟು ಮುದ್ದಾಗಿ ಅವನ ಕೊರಳನ್ನು ಅಪ್ಪಿ. ಅರೆ ಇದೇನಿದು ಚಿಕ್ಕ ಮಕ್ಕಳು ಹೇಳೋ ಹಾಗೆ ಹೇಳ್ತಿದೀಯಲ್ಲ, ಇದು ನನ್ನ ಕೆಲಸ ಮೇಡಮ್ ಎಂದ ಅವಳ ಬೆನ್ನು ಬಳಸಿ. ನೋ ಶಿವ, ನನಗೆ ನಿನ್ನನ್ನು ಬಿಟ್ಟಿರೋದಕ್ಕೆ ಆಗೋದಿಲ್ಲ. ನೀನು ಇಲ್ಲೇ ಕೇಶವನ ಮನೆಗೆ ಹೋದ್ರೇ ನಾನು ಒದ್ದಾಡ್ತೀನಿ. ಇನ್ನು ಒಂದು ತಿಂಗಳು ನೋ, ನನ್ನಿಂದ ಆಗೋದಿಲ್ಲ ಚಿಕ್ಕ ಮಕ್ಕಳಂತೆ ಎಂದಳು. ಟ್ರೈನಿಂಗ್ ಶಕ್ತಿ, ನಾನು ಏನೂ ಮಾಡೋಕ್ಕಾಗೋದಿಲ್ಲ ಇದರಲ್ಲಿ ಎಂದವನ ಮಾತುಗಳು ಪ್ರೀತಿಯಿಂದಿದ್ದವು. ನಾನು ಬರ್ತೀನಿ ಹಾಗಾದರೆ ಎಂದಳು ಅವನಿಂದ ಸರಿದು ಅವನನ್ನೇ ನೋಡುತ್ತಾ. ನಾನು ಬೆಳಗ್ಗೆಯಿಂದ ರಾತ್ರಿವರೆಗೂ ಟ್ರೈನಿಂಗ್ನಲ್ಲಿರ್ತೀನಿ. ನೀನು ಬಂದು ಏನು ಮಾಡ್ತೀಯಾ ಅಲ್ಲಿ? ನಗುತ್ತಾ ಕೇಳಿದ. ಆಗೋದಿಲ್ಲ ಶಿವ ನನಗೆ ನಿನ್ನನ್ನು ಬಿಟ್ಟಿರೋದಕ್ಕೆ. ನೀನು ಹೇಳೋದು ನೋಡಿದರೆ ನೀನು ನನ್ನನ್ನು ಬಿಟ್ಟಿರ್ತೀಯ ಅಂತ ಅನಿಸುತ್ತೆ ಅಲ್ವಾ ಎಂದಳು ಅವನೆದೆಗೆ ಗುದ್ದಿ.
ನಿನ್ನನ್ನು ಬಿಟ್ಟಿರೋಕ್ಕಾಗೋದಿಲ್ಲ ಅಂತಾನೆ ಏನಾದರೂ ನೆಪ ಹೇಳ್ಕೊಂಡು ಇಲ್ಲಿಗೆ ಬರ್ತಿದ್ದೆ ನಾನು ಮೊದಲೆಲ್ಲ. ಅದು ನೀನು ನನ್ನನ್ನು ದ್ವೇಷಿಸ್ತೀಯ ಅಂತ ಗೊತ್ತಿದ್ರು. ಇನ್ನು ನೀನು ಇಷ್ಟೊಂದು ಹತ್ತಿರ ಆದಮೇಲೆ ನನಗೆ ನಿನ್ನನ್ನು ಬಿಟ್ಟಿರೋಕ್ಕಾಗುತ್ತಾ ಶಕ್ತಿ? ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಎಂದ. ಪ್ಲೀಸ್ ಎಂದವಳು ಅವನೆದೆಗೊರಗಿದಳು ಅಳುಮುಖ ಹೊತ್ತು. ನೀನು ಹೀಗೆಲ್ಲ ಬೇಸರದಲ್ಲಿದ್ದರೆ ನನಗೆ ಇಷ್ಟ ಆಗೋದಿಲ್ಲ. ನೀನು ಯಾವಾಗಲೂ ನಗ್ತಾ ಎಲ್ರಿಗೂ ರೇಗ್ತಿರಬೇಕು. ಆವಾಗಲೇ ಈ ಶಕ್ತಿಗೆ ಒಂದು ಗತ್ತಿರುತ್ತೆ ಎಂದವ ಅವಳನ್ನು ಪಕ್ಕದಲ್ಲಿ ಮಲಗಿಸಿ ಅವಳ ಮೇಲೆ ಬಾಗಿದ. ಪ್ರತಿದಿನ ಕಾಲ್ ಮಾಡ್ತೀಯಾ ತಾನೆ? ಕೇಳಿದಳು ಅವನ ಅಂಗಿಯ ಜೊತೆ ಆಟವಾಡುತ್ತಾ. ಖಂಡಿತ ಮಾಡ್ತೀನಿ ಎಂದ ಅವಳ ಹಣೆಗೊಂದು ಮುತ್ತಿಟ್ಟು. ನೀನು ಬಂದಮೇಲೆ ನನ್ನನ್ನು ಹೊರಗಡೆ ಕರ್ಕೊಂಡು ಹೋಗ್ತೀಯಾ ತಾನೆ? ಹಾಂ, ಕರ್ಕೊಂಡು ಹೋಗ್ತೀನಿ, ಪ್ರಾಮಿಸ್ ಎಂದವ ಅವಳ ಎರಡೂ ಕಣ್ಣುಗಳಿಗೂ ಮುತ್ತಿಟ್ಟ. ಜೊತೆಗೆ ಇನ್ನೊಂದು ಆಸೆ ಇದೆ. ಏನದು? ಕೇಳಿದವ ಅವಳ ಮೂಗಿಗೆ ಮುತ್ತಿಟ್ಟ. ಅವಳ ಪ್ರತಿ ಮಾತಿಗೂ ಮುತ್ತಿಡುವ ಆಟ ಅವನದ್ದು. ನಿನ್ನ ಮನೆಗೂ ಕರ್ಕೊಂಡು ಹೋಗಬೇಕು ನೀನು ಒಂದು ವಾರ ಎಂದವಳಿಗೆ ಅವನ ಮನವೊಲಿಸಿ ತನ್ನ ಎಲ್ಲ ಆಸೆಗಳನ್ನು ಈಡೇರಿಸಿಕೊಳ್ಳುವಾಸೆ. ನೋ, ಇದೊಂದು ಆಗೋದಿಲ್ಲ. ಬೆಳಗ್ಗೆ ಹೋಗಿ ಸಾಯಂಕಾಲ ಬರೋದಾದರೆ ಹೋಗೋಣ ತಾಳ್ಮೆಯಿಂದಲೇ ಎಂದವ ಅವಳ ಕುತ್ತಿಗೆಯನ್ನು ಮುದ್ದಿಸಲು ಶುರು ಮಾಡಿದ. ನೋ, ಒಂದು ವಾರ. ಅವ ತನ್ನ ಕುಟುಂಬದಿಂದ ದೂರ ಇರುವ ಕಾರಣ ಗೊತ್ತಾಗಬೇಕಿತ್ತು. ಆಗೋದಿಲ್ಲ, ಇದನ್ನು ಮಾತ್ರ ನಾನು ಕೇಳೋದಿಲ್ಲ, ಜಗಳ ಮಾಡಬೇಡ ನೀನು ಎಂದ ಅವಳಿಂದ ಸರಿದು. ಅಷ್ಟರಲ್ಲಿ ಮನೆಯ ಬೆಲ್ ಶಬ್ದವಾಯಿತು. ನನ್ನ ಟಿಕೆಟ್ಸ್ ಬಂತು ಎಂದವ ಎದ್ದು ಕೆಳಗೆ ಹೋಗಿ ತನ್ನ ಕಾನ್ಸ್ಟೇಬಲ್ ತಂದುಕೊಟ್ಟ ಟಿಕೆಟ್ಸ್ ಹಿಡಿದು ಬಂದ. ಅಷ್ಟರಲ್ಲಿ ಶಕ್ತಿ ಬಟ್ಟೆ ಬದಲಿಸಿ ನೈಟ್ ಡ್ರೆಸ್ ತೊಟ್ಟು ಬಂದಳು. ನಾಳೆ ಮಾರ್ನಿಂಗ್ ಐದು ಗಂಟೆಗೆ ಹೋಗಬೇಕು ನಾನು. ಅಷ್ಟೊಂದು ಲೇಟ್ ಯಾಕೆ, ಇನ್ನೂ ಬೇಗ ಹೋಗು, ಈಗಲೇ ಬೇಕಾದರೂ ಹೋಗು ಎಂದಳು ಅವನಿಗೆ ಅಣಕಿಸುತ್ತ. ಕೋಪನ ಸಪ್ಲೈಯರ್ ಹೆಂಡ್ತಿ ಎಂದ ಅವಳ ಸನಿಹ ಬಂದು. ಇನ್ನೇನು ಪ್ರೀತಿ ಅಂದ್ಕೊಂಡಿದೀಯಾ ಎಂದವಳಿಗೆ ಚಂದದ ಮುನಿಸು, ಅವ ತನ್ನಿಂದ ಒಂದು ತಿಂಗಳು ದೂರ ಇರುವನಲ್ಲ ಎಂದು. ಪ್ರೀತಿ ಇಲ್ವಾ ಹಾಗಾದರೆ ನನ್ನ ಮೇಲೆ ಎಂದವ ಕಬೋರ್ಡಿನತ್ತ ಬಂದು ತನ್ನ ಬಟ್ಟೆಗಳನ್ನು ತೆಗೆದ. ನಿನಗೆ ನನ್ನ ಸಂಕಟ ತಮಾಷೆ ಆಗಿದೆ ಅಲ್ವಾ ಎಂದವಳು ಅವನ ಹತ್ತಿರ ಬಂದು ಬ್ಯಾಗ್ ಹಿಡಿದು ಅದರಲ್ಲಿ ಅವನ ಬಟ್ಟೆ ಹೊಂದಿಸುತ್ತಾ ಕುಳಿತಳು. ಸಾರಿ ಎಂದ ಅವಳನ್ನು ನೋಡಿ. ನಿನ್ನ ಜೀವದ ಸ್ನೇಹಿತನೂ ಬರ್ತಿದ್ದಾನಾ? ಕೇಶವನ ಬಗ್ಗೆ ಕೇಳಿದಳು. ಬರ್ತಿದ್ದಾನೆ ಅಂದರೆ ನಿನಗೆ ಇನ್ನೂ ಹೊಟ್ಟೆ ಉರಿಯುತ್ತೇನೋ ಅಲ್ವಾ ನಗುತ್ತಾ ಕೇಳಿದ. ಹೌದು ಮತ್ತೆ ಎಂದವಳು ನೇರ. ಅವನು ಬರ್ತಿಲ್ಲ, ಸೊ ಟೆನ್ಷನ್ ತಗೋಬೇಡ ಎಂದ ತನ್ನ ವಸ್ತುಗಳನ್ನು ಅವಳ ಮುಂದಿಟ್ಟು. ತುಂಬ ಮಿಸ್ ಮಾಡ್ಕೋತೀನಿ ನಿನ್ನನ್ನು. ಮದುವೆ ಆಗಿ ಆರು ತಿಂಗಳಾಯಿತು, ಎಲ್ಲಿಗಾದರೂ ಹೊರಗೆ ಹೋಗಬೇಕು ಅನ್ನೋ ಆಸೆ ತುಂಬ ಇತ್ತು ನನಗೆ ಎಂದಳು ಎಲ್ಲವನ್ನೂ ಸರಿಯಾಗಿ ಹೊಂದಿಸಿ ಬ್ಯಾಗ್ನಲ್ಲಿಡುತ್ತಾ. ಅವ ಮಾತನಾಡದೆ ಅವಳಿಗೆ ಸಹಾಯ ಮಾಡಿದ. ಅವಳು ಬೇಸರಗೊಂಡಳು ತನಗೆ ನಿರಾಸೆ ಆಗಿದ್ದಕ್ಕೆ.
ಎಲ್ಲ ಬಟ್ಟೆ, ಅವನ ಪರ್ಫ್ಯೂಮ್, ವಾಚ್, ಬೆಲ್ಟ್, ಶೂ ಹೀಗೆ ಇನ್ನಷ್ಟು ವಸ್ತುಗಳನ್ನು ಬ್ಯಾಗಿನಲ್ಲಿಟ್ಟು ಮೇಲೆದ್ದಳು. ಅವ ಕೂಡ ಮೇಲೆದ್ದು ಅವಳ ಬಳಿ ಬಂದ. ಅವಳ ಮುಖ ಸಪ್ಪೆ ಇತ್ತು. ಸಾರಿ ಶಕ್ತಿ, ಖಂಡಿತ ಬಂದ್ಮೇಲೆ ಸುತ್ತಾಡೋಕೆ ಕರ್ಕೊಂಡು ಹೋಗ್ತೀನಿ ನಿನ್ನನ್ನು ಎಂದವ ಅಪ್ಪಿದ ಅವಳನ್ನು ಬಿಗಿಯಾಗಿ. ಅವಳು ಅವನಷ್ಟೇ ಬಿಗಿಯಾಗಿ ಅಪ್ಪಿದಳು ಅವನನ್ನು. ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ ಶಿವ ಎಂದವಳು ಅವನ ಭುಜಕ್ಕೊಂದು ಮುತ್ತಿಟ್ಟು. ನಾನು ಅಷ್ಟೇ ಎಂದವ ಅವಳ ಹಣೆಗೊಂದು ಮುತ್ತಿಟ್ಟು ಮಂಚದತ್ತ ಬಂದು ತನ್ನ ಫೋನ್ ಚಾರ್ಜಿಗೆ ಹಾಕಿದ. ಬೆಳಗ್ಗೆ ನೀನೇ ಎದ್ದು ತಯಾರಾಗಿ ಹೋಗ್ಬೇಡ, ನನ್ನನ್ನು ಎಬ್ಸು ಎಂದಳು ಅವನತ್ತ ಬಂದು ಮಂಚದಲ್ಲಿ ಮಲಗಿ ಅವನ ಕೈ ಮೇಲಿದ್ದ ಶಿವನ ಹಚ್ಚೆಗೆ ತನ್ನ ತುಟಿ ಒತ್ತಿದಳು. ಸರಿ ಎಂದವ ಅವಳನ್ನು ತಬ್ಬಿ ಮಲಗಿದ. ಶಕ್ತಿ ಮಗುವಂತೆ ಅವನ ಎದೆಯಲ್ಲಿ ಹುದುಗಿ ನಿದ್ದೆಗೆ ಜಾರಿದಳು. ಅವ ಹೋಗುತ್ತಿರುವುದು ಟ್ರೈನಿಂಗ್ ಎಂದು ನೆಪವಷ್ಟೇ. ಅವನ ಕೆಲಸವೇ ಬೇರೆಯದಿತ್ತು. ಅದು ಕೇಶವನಿಗಷ್ಟೇ ಗೊತ್ತು. ಶಕ್ತಿಯ ಮುಂದೆ ಅವ ಹೇಳಲಾರ. ಕಾರಣ ಅವಳು ತನ್ನ ಮೇಲಿಟ್ಟಿರುವ ಅತಿಯಾದ ಕಾಳಜಿ. ಅವನಿಗೆ ಗೊತ್ತಿತ್ತು ಶಕ್ತಿ ತಾನು ಹೋಗುವುದನ್ನು ಮೊದಲು ವಿರೋಧಿಸುವಳೆಂದು. ಹಾಗಾಗಿ ಪ್ರೀತಿಯಿಂದ ತಾಳ್ಮೆಯಿಂದ ಮಾತನಾಡಿ ಅವಳನ್ನು ಒಪ್ಪಿಸಿದ್ದ. ಆದರೆ ಇವ ಒಂದು ತಿಂಗಳು ಊರಲ್ಲಿ ಇರುವುದಿಲ್ಲ ಎಂದು ತಿಳಿಯುತ್ತಲೇ ಅವಳ ತಲೆಯಲ್ಲೊಂದು ಯೋಚನೆ ಮೂಡಿತ್ತು. ಅದು ಅವನ ಕುಟುಂಬ. ಅವ ತನ್ನ ತಂದೆ ತಾಯಿಯರ ಜೊತೆ ಮಾತನಾಡದೆ ಇರುವುದಕ್ಕೆ ಕಾರಣ ತಿಳಿಯಲು ಇದೇ ಸರಿಯಾದ ಸಮಯವೆಂಬುದು ಅವಳ ಯೋಚನೆಯಾಗಿತ್ತು. ಇಬ್ಬರ ಯೋಚನೆ, ಉಪಾಯಗಳು ಇಬ್ಬರಿಗೂ ತಿಳಿಯದ್ದು. ಯಾರ ಯೋಚನೆ ಸಫಲವಾಗುವುದೋ?
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.